Hello hello.
ಕಲಾವಿದರು ಕಲಾ ಪ್ರದರ್ಶನವನ್ನು ಸೀಮಿತಗೊಳಿಸುವಂತವರಾಗಬೇಕು. ವೇದಿಕೆ ಕಾರ್ಯಕ್ರಮ ಇರುವುದರಿಂದ ಮುಂದಿನ ಕಲಾವಿದರಿಗೆ ತೊಂದರೆ ಆಗ್ತದೆ. ಅದ್ಭುತವಾದಂತಹ ಮಹಿಳಾ ವೀರಗಾಸೆ ಕಲಾ ತಂಡವನ್ನು ಚಿಕ್ಕಮಗಳೂರು ಜಿಲ್ಲೆಯಿಂದ ಆಹ್ವಾನಿಸಿ ತಮಗೆಲ್ಲರೂ ಕಲೆಯ ರಸಮಂಜನವನ್ನು ಉಣಿಸುವಲ್ಲಿ ಜಿಲ್ಲಾ ಸಾಹಿತ್ಯ ಪರಿಷತ್ತು ಹಾಗೂ ತಾಲೂಕಾ ಸಾಹಿತ್ಯ ಪರಿಷತ್ತು ಯಶಸ್ವಿಗೊಳಿಸಿದೆ. ಈ ಎಲ್ಲ ಕಲಾವಿದರಿಗೆ ವೇದಿಕೆ ವತಿಯಿಂದ ಹಾಗೂ ಸಾಹಿತ್ಯ ಪರಿಷತ್ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ದಯವಿಟ್ಟು ಕಲಾವಿದರು ಪ್ರದರ್ಶನವನ್ನ ಮುಕ್ತಾಯಗೊಳಿಸಿ ಬೇರೆ ಕಲಾ ತಂಡಕ್ಕೆ ಅವಕಾಶವನ್ನು ಮಾಡಿಕೊಡುವಂಥವ್ರು ಆಗಬೇಕು ಅಂತ ಆ ಎಲ್ಲ ಕಲಾವಿದರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಜೋರಾದ ಚಪ್ಪಾಳೆ ಮುಖಾಂತರ ಕಲಾವಿದರನ್ನ ಅಭಿನಂದಿಸಬೇಕಂತ ಕೇಳ್ಕೊಳ್ತೇನೆ. ಜೋರಾದ ಚಪ್ಪಾಳೆ ಬರಲಿ ಕಲಾವಿದರಿಗೆ. ಈ ಒಂದು ಕಲಾ ತಂಡಕ್ಕೆ ತಾಲೂಕಿನ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಾಗೇಶ್ ಸರ್ ಅವರು
ಪಾಟೀಲ್, ಜಿಲ್ಲಾ
ಅಭಿನಂದನಾ ಪತ್ರ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ವಿವೇಕಾನಂದ ಪಾಟೀಲ್ ಅವರು ವೇದಿಕೆಗೆ ಆಗಮಿಸಿ ಎಲ್ಲ ಕಲಾ ತಂಡಕ್ಕೆ ಸ್ಮರಣ ಪತ್ರ ಹಾಗೂ ಸ್ಮರಣ ಸಂಚಿಕೆಯನ್ನು ನೀಡುವಂತವರಾಗಬೇಕು ಅಂತ ಅಧ್ಯಕ್ಷರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ದಯವಿಟ್ಟು ಆ ಕಲಾವಿದರು ಮಾನ್ಯ ಅಧ್ಯಕ್ಷರಿಂದ ಆ ಸ್ಮರಣಿಕೆ ಹಾಗೂ ಕಲಾ ಜೋರಾದ ಚಪ್ಪಾಳೆ ಬರಲಿ ಕಲಾವಿದರ ಪ್ರದರ್ಶನಕ್ಕೆ. ಈಗ ಚಿಕ್ಕ ಮಕ್ಕಳಾಗಿರ್ತಕ್ಕಂಥ ಬ್ರೈಟ್ ಬಿಗಿನಿಂಗ್ ಪ್ರೈಮರಿ ಸ್ಕೂಲ್ ಶಾಲೆ ಕುರ್ತಿಗೇರಿ ಮಕ್ಕಳಿಂದ.
ವೇದಿಕೆಯ ಎಡಭಾಗದಿಂದ ಕಲಾವಿದರು ನಿರ್ಗಮಿಸಬೇಕು ದಯವಿಟ್ಟು. ಸಮಯದ ಅಭಾವ ಇರೋದ್ರಿಂದ ಯಾರ ಹೆಸರನ್ನು ಹೇಳ್ತೀವಿ ಆ ಕಲಾವಿದರು ಆದಷ್ಟು ಬೇಗನೆ ವೇದಿಕೆಗೆ ಬರಬೇಕು. ನಿಗದಿತ ಸಮಯದಲ್ಲಿ ತಮ್ಮ ಸೇವೆಯನ್ನ ಇಲ್ಲಿ ಮುಗಿಸ್ಬೇಕಂತ ಹೇಳ್ತಾ, ಮುಂದಿನದಾಗಿ ಬ್ರೈಟ್ ಬಿಗಿನಿಂಗ್ ಪ್ರೀ ಪ್ರೈಮರಿ ಶಾಲೆ ಕೊರ್ತಿಗೇರಿ ಚಿಕ್ಕ ಮಕ್ಕಳಿಂದ ಒಂದು ಕನ್ನಡ ಗೀತೆಗೆ ನೃತ್ಯವನ್ನು ಮಾಡಲು ವೇದಿಕೆಗೆ ಬರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಮುದ್ದು ಮಕ್ಕಳನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ.